ಎಸ್, ಓಕೆ. ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ್ರಿ. ಮುಂದಿನ ಪ್ರಶ್ನೆ 27. 27ನೇ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳೋಣ್ರಿ. 27ನೇ ಪ್ರಶ್ನೆಯಲ್ಲಿ ಶಿಕ್ಷಕಿಯ ಹತ್ತಿರ 400 ಹಾಳೆಗಳಿದ್ದವು. ಅವಳು ಪ್ರತಿಯೊಬ್ಬಳಿಗೆ 9ರಂತೆ 25 ವಿದ್ಯಾರ್ಥಿನಿಯರಿಗೆ ಹಾಳೆಗಳನ್ನು ಹಂಚಿದರೆ ಎಷ್ಟು ಹಾಳೆಗಳು ಉಳಿಯುತ್ತವೆ ಅಂತ ಕೇಳ್ತಾರೆ. ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಅಂತ್ರಿ? ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು? ಪ್ರತಿಯೊಬ್ಬಳಿಗೆ 9ರಂತೆ 25 ವಿದ್ಯಾರ್ಥಿನಿಯರಿಗೆ ಅಂದ್ರೆ 25ರಲ್ಲಿ 25 9ರಲ್ಲಿ ಗುಣಿಸ್ಕೊಂಡ್ಬಿಡ್ತೀವಿ. ಗುಣಿಸ್ಕೊಂಡು ಅದ್ರಾಗ ಅದನ್ನು ಕಳೆದು ಬಿಡೋಣ. ಒಂಬತ್ತೈದಲೆ 45, ನಾಲ್ಕೈಲ ಒಂಬತ್ತೆರಡಲೆ 18, 18 ನಾಲ್ಕು 22, 225 ರೀ. 225ನ್ನು 400ರೊಳಗೆ ಕಳೆದು ಬಿಡೋಣ್ರಿ. 225ನ್ನು 400ರೊಳಗೆ ಕಳೆದು ಬಿಡೋಣ್ರಿ. ಹತ್ತರಾಗ ಐದು ಹೋದ್ರ ಐದು, ಕೈಲ ಒಂದು. ಹತ್ತರಾಗ ಮೂರು ಹೋದ್ರ ಏಳು, ಕೈಲ ಒಂದು. ಮೂರು ಹೋದ್ರ ನಾಲ್ಕರಾಗ ಮೂರು ಹೋದ್ರ ಒಂದು. 175 ಪೇಜಸ್ ಆಕಿ ಕಡೆ ಹಾಳೆಗಳು ಉಳಿತಾವ್ರಿ. ಹಿಂಗೆ ಸಿಂಪಲ್ ಕ್ವಶನ್ ಇರ್ತ, ಆದ್ರೆ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಷ್ಟೇ. ಕನ್ಫ್ಯೂಸ್ ಆದ್ರೆ ವಿಷಯ ಒಮ್ಮೆ ಭಾಳಷ್ಟು ತಿಳಿಲಿಕ್ಕಿಲ್ರಿ. ಹಂಗಾರೆ ಏನು ಮಾಡೋಣ್ರಿ? ಇನ್ನೊಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳೋಣ್ರಿ. ಅದು ಯಾವ್ದಪ್ಪ ಅಂದ್ರೆ 37ನೇ ಪ್ರಶ್ನೆ, 37. 37 ಏನಿದೆ? ಕರ್ನಾಟಕದಲ್ಲಿ ಪ್ರತಿದಿನ 3450 ಮಕ್ಕಳು ಜನಿಸುತ್ತಾರೆ. ಒಂದು ದಿವಸಕ್ರಿದ 3450 ಮಕ್ಕಳು ಜನಿಸುತ್ತಾರೆ. ಹಾಗಾದರೆ ಒಂದು ಸಾಮಾನ್ಯ ವರ್ಷದ ಫೆಬ್ರವರಿ ತಿಂಗಳಲ್ಲಿ, ಸಾಮಾನ್ಯ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ಮಕ್ಕಳು ಜನಿಸ್ತಾರೋ ಅಂತ ಕೇಳ್ತಾನ್ರಿ. ಸೊ 3450 ಮಕ್ಕಳ್ರೆ ಒಂದು ದಿನಕ್ಕೆ. ಫೆಬ್ರವರಿ ಸಾಮಾನ್ಯ ವರ್ಷದೊಳಗೆ ಎಷ್ಟು ದಿನ ಇರ್ತಾವೋ? ಸೌರ ವರ್ಷದೊಳಗೆ, ಸಾಮಾನ್ಯ ವರ್ಷದೊಳಗೆ ಅಂದ್ರೆ ಸೌರ ವರ್ಷ, ಸೌರ ವರ್ಷದೊಳಗೆ 28 ದಿನ ರೀ. ಅಧಿಕ ವರ್ಷದೊಳಗೆ 29. ಅಂದ್ರೆ ನಾವು 28ರಲ್ಲೇ ಗುಣಿಸ್ಕೋಬೇಕು. 28ರಲ್ಲೇ ಗುಣಿಸ್ಕೊಂಡು ಬಿಡೋಣ. 28ರಲ್ಲೇ ಗುಣಿಸ್ಕೊಂಡು ಬಿಡೋಣ. ಎಂಟರಲ್ಲೇ ಒಂದ್ಸಲ, ಎಂಟರಲ್ಲೇ ಮೊದಲು ಗುಣಿಸ್ಕೊಂಡ್ರಿ. ಎಂಟು ಸೊನ್ನೆಲೆ ಸೊನ್ನೆ, ಎಂಟೈದಲೇ 40, ನಾಲ್ಕೈಲ. ಆಮೇಲೆ ಎಂಟು ನಾಲ್ಕಲೆ 32, 32 ನಾಲ್ಕು 36, ಮೂರು ಕೈಲ. ಎಂಟು ಮೂರಲೆ 24, ಮೂರು 27. ಓಕೆ, ಒಂದು ಸ್ಥಾನವನ್ನು ಬಿಡೋಣ್ರಿ. ಓಕೆ, ಎರಡು ಐದಲೇ, ಸಾರಿ, ಎರಡು ಸೊನ್ನೆಲೆ ಸೊನ್ನೆ, ಐದು ಎರಡಲೆ 10, ಕೈಲ ಒಂದು. ಆಮೇಲೆ ನಾಲ್ಕು ಎರಡಲೆ ಎಂಟು, ಒಂದು ಒಂಬತ್ತು. ಆಮೇಲೆ ಮೂರೆರಡಲೆ ಆರು. ಓಕೆ, ಸರಿ. ಸೊನ್ನೆ ಸೊನ್ನೆ, ಆರಕ್ಕೆ ಆರು, ಒಂಬತ್ತೇಳು ಒಂಬತ್ತೇಳು 16, ಕೈಲ ಒಂದು, ಎರಡು ಎಂಟು ಒಂದು ಒಂಬತ್ತು, 96,600. 96,600 ಮಕ್ಕಳು ರೀ 28 ದಿವಸಕ್ಕೆ ಕೊಡ್ತಾವ್ರಿ. ಎಲ್ಲೇ? ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅಂತ ಈ ರೀತಿಯಾಗಿ ಜನನದ ಪ್ರಮಾಣವಿದೆ. ಹಂಗಾರೆ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ. 39, 39 ಇಲ್ಲಿ ಮೇಲಿದೆ. 39, question number 39. ರೋಜಾ, ನೀಲಾ, ಅಂಬಿಕಾರವರು ಒಂದು ಗಾರ್ಡನ್ನಲ್ಲಿ ಕ್ರಮವಾಗಿ 1, 3, 4 ದಿನಗಳಿಗೊಮ್ಮೆ ವಾಯುವಿಹಾರಕ್ಕೆ ಬರುತ್ತಾರೆ. ಅವರು ಅವರು ಹಿಂದೆ ಶನಿವಾರ ಒಟ್ಟಿಗೆ ಸೇರಿದ್ದರೆ ಮುಂದೆ ಅವರೆಲ್ಲ ಯಾವ ವಾರ ಅಥವಾ ಯಾವ ದಿನ ಮತ್ತೆ ಹೊಳ್ಳಿ ಒಟ್ಟು ಕುಡ್ಕೋತಾರ್ರಿ? ಏನಿಲ್ಲ, ಇದನ್ನ ಏನ್ ಮಾಡ್ಬೇಕಂದ್ರ ಲಸ ತೆಗಿಬೇಕಾಗ್ತದ ಮಕ್ಕಳೇ. ಇದನ್ನ ಲಸ ತೆಗಿಯೋಣ್ರಿ. ಯಾವುದು? 1 1 1 1 3 ಮತ್ತು 4ರ ಲಸ ಎಷ್ಟಾಕತ್ರಿ? 1 3 ಮತ್ತು 4ರ ಲಸ ಯಾವ ಮಗ್ಯಾಗ ಹೋಗುಲ್ಲ ಅಂದ್ರೆ 3 4 12, 12 ಒಂದ್ಲೆ 12 ಲಸ ರೀ. 12 ಲಸ ಬಂತು. ಲಸಾನ ಏಳರಲ್ಲೇ ಭಾಗಿಸ್ಬೇಕ್ರಿ. ಏಳರಲ್ಲೇ ಭಾಗಿಸೋಣ. ಏಳು ಒಂದ್ಲೆ ಏಳು ಒಂದ್ಲೆ ಏಳು, ಶೇಷ ಎಷ್ಟು ಉಳಿತಿ? 5 ಉಳಿತು ನೋಡ್ರಿ. 12ರಾಗ 7 ಅಂದ್ರೆ 5 ಶೇಷ ಉಳಿತಿ. 5 ಶೇಷ ಅಂದ್ರ ಮೊದಲು ಶನಿವಾರ ಕೊಡ್ತಿದ್ರಲ್ರಿ, ಶನಿವಾರದ ನಂತರ 5 ದಿನ ಎಣಸ್ಬೇಕ್ರಿ. ಶನಿವಾರದ ನಂತರ 5 ದಿನ ಅಂದ್ರ ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಹೊಳ್ಳಿ ಕುಡ್ಕೋತಾರ್ರಿ. ಐತ್ರಿ ಉತ್ತರ, ಗುರುವಾರ ಹೊಳ್ಳಿ ಕುಡ್ಕೊಂತಾರ. ಮಾಡೋ ರೀತಿ ಹೆಂಗಂತ ಗೊತ್ತಿರ್ಬೇಕು. ಆಪ್ಷನ್ಸ್ ಇಲ್ಲಿ ಟಿಕ್ ಮಾಡಿದೇವು ಅಂದ್ರೆ ಅದ್ರಾಗ ಮಾಡೋ ರೀತಿ ನಮ್ಗೆ ಗೊತ್ತಿರ್ಬೇಕು ಅಂದ್ರೆ ಉತ್ತರ ಬಂದಿರ್ತಾವ. ಮಕ್ಕಳಿಗೆ ಒಂದು ಕೇರ್ಫುಲ್ ಆಗಿ ನೆನ್ಪಿಟ್ಕೋರಿ, ಮ್ಯಾಥಮೆಟಿಕ್ಸ್ ಒಂದು ಪ್ರಶ್ನೆ ಸಾಲ್ವ್ ಮಾಡಿದ್ರಿ ಕರೆಕ್ಟ್ ಆನ್ಸರ್ ಬಂದದಂದ್ರೆ 3 ಅಂಕ ಸಿಗ್ತದ ನಿಮಗೆ. ನಿಮ್ಮ ಸ್ಕೋರ್ ಹೈಯೆಸ್ಟ್ ಆಗೋದೇ ಇಲ್ಲೇ ಸೈನಿಕ್ ಸ್ಕೂಲಿಗೆ. ಸೊ ನೀವು 3 ಅಂಕ ಪಡ್ಕೋಬೇಕಂದ್ರೆ ಕೇರ್ಫುಲ್ಲಾಗಿ ಆಪ್ಷನ್ನ ಲೆಕ್ಕ ಮಾಡಿ ಆಪ್ಷನ್ನ ಕಂಡು ಅಲ್ಲಿ ಮಟ್ಟ ನಿಮ್ಗೆ ಸುಮ್ಮನೆ ಏನು ಮಾಡ್ರು ಸಿಗೋದು ಮಕ್ಕಳೇ. ಇನ್ನೊಂದು 39 ನೋಡಿದ್ರಿ. ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. 42 ಇದೆ ನೋಡ್ರಿ. 42 ಆಲ್ರೆಡಿ ಭಿನ್ನರಾಶಿಗಳ ಸಂಕಲನ ಹೇಳಿದ್ದೆ ನಾನು, ಆದ್ರೂ ಇನ್ನೊಂದ್ಸಲ ಹೇಳ್ತೀನಿ ರೀ. ಏನಂದ್ರೆ ಇಲ್ಲಿ ಇದನ್ನು ಕೂಡಿಸಿದಾಗ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿರುವಂಥ ಸಂಖ್ಯೆ ಯಾವ್ದು, ಭಿನ್ನರಾಶಿ ಯಾವ್ದು ಬರ್ತದೆ ಅಂತ ಕೇಳ್ತಾರ ಅವ್ರು. ಓಕೆ, ಈ ಎರಡನ್ನೂ ಈ ಕಡೆ ಕಳಿಸ್ಬೇಕು ಮಕ್ಕಳೇ ನಾವು. ಯಾವ್ದನ್ನ? ಈ ಎರಡನ್ನ ಅಥವಾ ಎರಡು ಒಂದಾಂಶದ ಕೋರಿದನ್ನ ಆದ್ರೆ ಈ ಕಡೆ ತೊಗೊಂಡು ಬಂದ್ಬಿಡ್ರಿ. ಆ ಕಡೆ ಪ್ಲಸ್ ಇದ್ದಿದ್ದು ಈ ಕಡೆ ಬಂದು ಮೈನಸ್ ಆಕತ್ರಿ. ಹೆಂಗ್ರಿ ಹಿಂಗಾರೆ ಭಿನ್ನರಾಶಿ ಹೆಂಗೆ ಬರ್ಕೊಂತೀರಿ ಅದನ್ನ? 1.34 ಪ್ಲಸ್ 2.38, ಅದನ್ನ ಈ ಕಡೆ ತೊಗೊಂಬರೋದಂತೀವಲ್ಲ ನಾವು, ಪ್ಲಸ್ 2 ಒಂದು ಅಂಶನು ಮೈನಸ್ 2 ಒಂದು ಅಂಶ ಮೈನಸ್ 2 ಒಂದು ಅಂಶ ಈಕ್ವಲ್ ಟು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಎಕ್ಸ್, ಎಕ್ಸ್ ಅಂದ್ರೆ ಉತ್ತರ. ಉತ್ತರ ಮಾಡಿ ಅಷ್ಟು ಮಾಡ್ರೆ ಉತ್ತರ ಬಂದ ಬಿಡ್ತತ್ರಿ. ಅಷ್ಟು ಮಾಡ್ರೆ ಉತ್ತರ ಬರ್ತದೆ ಅಂದ್ರೆ ಅದನ್ನ ಈ ಕಡೆ ತೊಗೊಂಬಂದ್ಬಿಟ್ಟೆ ನಾನು ಆಲ್ರೆಡಿ ಕಳಿತೀನಿ ರೀ. ಮಿಶ್ರಿದ್ದದ್ದು ವಿಷಯ ಮಾಡ್ಕೊತೀನಿ. ವಿಷಯ ಮಾಡ್ಕೊಂಡು 4 ಒಂದೇ 4, 4 3 7 ಪ್ಲಸ್ 8 ಹೆಂಗಿತ್ತು ಹಂಗೆ ಇಡ್ತೀರಿ. 8 ಏಳು 8 ಏಳು 16, 16 3 19 ಮೈನಸ್ 2 1 2. ಎಸ್, ಛೇದಗಳ ಲಸ 8 ಅಂದ್ರೆ 9 ಒಪ್ಕೋತೀರಿ. ಯಾಕಂದ್ರೆ 4ರ ಮಗ್ಯಾಗೂ 8 ಐತಿ, 8ರ ಮಗ್ಯಾಗೂ 8 ಐತಿ, 1ರ ಮಗ್ಯಾಗೂ 8 ಐತಿ. ಸೊ 4 2 8 1 1 8.
ಏಳು ಎರಡಲೇ 14 ಪ್ಲಸ್ 19 ಒಂದಲೇ 19 ಮೈನಸ್ ಎಂಟು ಏಳೆ 16. ಎಸ್, ಇವೆರಡನ್ನೂ ಕೂಡಿಸಿದ್ರೆ ಕಳೀರಿ, ಅಥವಾ ಈ 19ರ 16 ಕಳೆದ್ರೆ ಮೂರು ಉಳಿತಿ. ಆ ಮೂರನ್ನು 14ಕ್ಕೆ ಕೂಡಿಸ್ಕೊಂಡ್ಬಿಡ್ರಿ, 17 ಆತಿ. 17 ಎಂಟು ಅಂಶ, 17 ಎಂಟು ಅಂಶ ಉತ್ತರ ಐತೆ ನೋಡ್ರಿ. ಇಲ್ಲ, ಮಿಶ್ರಮಿಡ್ ರಾಶಿಗೆ ಇಟ್ಟಿದ್ದಾನೆ. ಮಿಶ್ರಮಿಡ್ ರಾಶಿ ಮಾಡೋಣ. ಮಿಶ್ರಮಿಡ್ ರಾಶಿ ಮಾಡ್ಬೇಕಂದ್ರೆ ಎಂಟು ಹೆಂಗಿತ್ತಂಗಾರೆ ನೋಡ್ರಿ, ಎಷ್ಟು ಈಜಿ ಟ್ರಿಕ್ ಹೇಗೆ ಕೊಡ್ತಾನೆ. ಭಾಳ ಮಂದಿ ಭಾಗಾಕಾರ ಮಾಡಬೇಕು, ಶೇಷ ಉಳಿತೈತಿ, ಅದನ್ನು ತಂದು ಇಲ್ಲಿ ಇಡಬೇಕು, ಇದಕ್ಕೆ ರೋಮಾರ್ಕ್ ಹಾಕಬೇಕು, ಒಯ್ ಅಂತ ಏನು ಮಾಡೋ ಅವಶ್ಯಕತೆ ಇಲ್ಲ. ಸೀದಾ ಸೀದಾ ಹೆಂಗೆ ತಂಗೆ ಇಡ್ಬೇಕು ಮಕ್ಕಳೇ. ಇಲ್ಲೇ ಕಟ್ತಾಳ್ರಿ. ಎಂಟೊಂದೇ ಎಂಟು, ಎಂಟೊಂದು ಎಂಟು, ಎಂಟು ಎರಡಲೇ 16. 16ರ ಒಳಗೆ ಅಂಕಿ ಬರ್ದು ಬಿಡ್ರೆ ಶೇಷ ಉಳಿತು ನೋಡ್ರಿ, ಅದೇ ಶೇಷ ಒಂದು. ಎಸ್, ಎಂಟಂತೂ ಆಲ್ರೆಡಿ ಛೇದ ಇಟ್ಕೊಂಡ್ರೆ ಯಾವಾಗಲೂ ಉತ್ತರ ಬರೋದನ್ನ ನಾವು ಪೂರ್ಣಾಂಕ ಅನ್ಬೇಕು, ಉಳಿದಂಥ ಶೇಷವನ್ನು ಇಡಬೇಕು. ಎಷ್ಟು ಬಂತು? 2.18 ಅಂಶ. 2 into 1/8. That is the answer. Simple ರೀ. ಚಂದಾಗಿ ನಮಗೆ ಮಾಡಕ್ಕೆ ಬಂತಂದ್ರೆ, ನೀಟಾಗಿ ರೀತಿ ಗೊತ್ತಿತ್ತಂತಂದ್ರೆ ಯಾವುದೋ ತಪ್ಪಲ್ಲ. ಓಕೆ, ಇನ್ನೊಂದು ಪ್ರಶ್ನೆಯನ್ನು ನಾವು ಆಯ್ಕೆ ಮಾಡ್ಕೊಳ್ಳೋಣ್ರಿ. ಏನಂತಂದ್ರೆ ನಾವು ನೇರವಾಗಿ 103ನೇ ಪ್ರಶ್ನೆ ಮ್ಯಾಥಮೆಟಿಕ್ಸ್ ಬಿಟ್ಟು ನೇರವಾಗಿ ಇಂಟೆಲಿಜೆನ್ಸಿ ಕ್ವಶನ್ಸ್ಗೆ ಹೋಗ್ಬಿಡಬೇಕಾಗಿದೆ. ಯಾಕಂದ್ರೆ ಇಂಟೆಲಿಜೆನ್ಸಿ ಒಳಗೆ ಕೆಲವು ಪ್ರಶ್ನೆಗಳು ಕನ್ಫ್ಯೂಸ್ ಅದಾವ ಮಕ್ಕಳೇ. ಓಕೆ, ಯಾವುದ್ರಿ? 109ನೇ ಪ್ರಶ್ನೆಯನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. 100 ಎಲ್ಲಕ್ಕೆ? ಹಾಂ, ಎಸ್. ತಾರ್ಕಿಕ ನಿಯಮಕ್ಕನುಸಾರವಾಗಿ ವೃತ್ತದಲ್ಲಿರುವ ಪ್ರಶ್ನೆ ಚಿಹ್ನೆ ಇದ್ದಲ್ಲಿ ಯಾವ ಸಂಖ್ಯೆಯು ಬರುವುದು ಅಂತ ಕೇಳ್ತಾರೆ. ಎಷ್ಟು ಈಸಿ ಐತೆ ನೋಡ್ರಿ. 12 ಒಂದು 12, 12 24, 12 3 36, 12 48, 14 ಒಂದು 14, 14 2 28, 14 3 42, 14 4 56, 16 ಒಂದು 16, 16 32, 16 3 48, 16 4 64. That is the answer. Simple. ತಾರ್ಕಿಕತೆ ಈ ರೀತಿ ಇರ್ತದೆ ಕೆಲವು ಪ್ರಶ್ನೆಗಳಲ್ಲಿ ಅಂತ ಹೇಳ್ತಾರೆ. ಇನ್ನೊಂದು ಕೊನೆಯದಂತ ಇನ್ನೂ ಒಂದು ಪ್ರಶ್ನೆಯನ್ನು ನೋಡೋದಲ್ಲಿ ಇಲ್ಲೊಂದು ಇದೆ. ಯಾವುದೋ ಒಂದು ವರ್ಷದ ನವೆಂಬರ್ 14ನೇ ತಾರೀಕು ಗುರುವಾರ ಆದರೆ ಅದೇ ವರ್ಷದ ಅಕ್ಟೋಬರ್ 9ನೇ ತಾರೀಕಿಗೆ ಯಾವ ವಾರ ಅಂತ ಕೇಳ್ತಾರೆ. ಭಾಳ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನವೆಂಬರ್ 16ನೇ ತಾರೀಕು, ನವಂಬರ್ದಾಗ ಎಷ್ಟು ದಿನ ಇರ್ತಾವ ಅಂತ ನೋಡ್ಬೇಕ್ರಿ. January, February, March, April, May, June, July, August, September, October, November. November ತಿಂಗಳದಾಗ 30 ದಿನ ಇರ್ತಾವ. 30ರಾಗ 30 ದಿನ ಇರ್ತಾವ ಅಂದ್ರೆ ಆಲ್ರೆಡಿ ಎಷ್ಟನೇ ತಾರೀಕು ಐತಲ್ಲೇ? 16ನೇ ತಾರೀಕು ಐತಿ. 16 ಕಳೆದು ಬಿಡ್ರಿ. 16 ಕಳೀರಿ. 10ರಾಗ 6 ಹೋದ್ರೆ 4, ಕೈಲ 1, 2 ಹೊತ್ತಂದ್ರೆ 1, 14 ದಿನ ಉಳಿತಿ. ನವಂಬರ್ದು 14 ದಿನ. ನವಂಬರ್ ಆದ ನಂತರ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಅಕ್ಟೋಬರ್, ಅಕ್ಟೋಬರ್ದು ಕೇಳಿದ ನಾವು ಅಂದ್ರೆ ಹಿಂದಿನ ದಿನ ಕೇಳಿದಾಳ್ರಿ. ನವಂಬರ್ದು 14 ದಿನ ಅಲ್ಲಿ ಐತಿ, 16ನೇ ತಾರೀಕು, ಸಾರಿ, 16 ದಿನಗಳನ್ನು ಇಟ್ಕೋಬೇಕು, ಯಾಕಂದ್ರೆ ಮುಂದಿಂದಲ್ಲದು, ಸಾರಿ, 16 ದಿನಗಳನ್ನು ಇಟ್ಕೋಬೇಕು. 16 ಆದ್ರೆ ನವಂಬರ್, ಇನ್ನು ಅಕ್ಟೋಬರ್ 9ನೇ ತಾರೀಕು ಅಂತಂದ್ರೆ ಅಕ್ಟೋಬರ್ದಾಗ ಎಷ್ಟು ದಿನ ಇರ್ತಾವಲ್ಲ ಅದನ್ನು ಮೈನಸ್ ಮಾಡ್ಬೇಕ್ರಿ. ಅಕ್ಟೋಬರ್ದಾಗ 31 ದಿನ ರೀ, 31ರಾಗ 9 ದಿನ ಕಳೀರಿ, 31ರಾಗ 9 ದಿನ ಕಳೀತೀರಿ. 11ರಾಗ 9 ಬರ, 11ರಾಗ 9 ಬರ 2 ದಿನ 1, 3 1 2, ಇದು 22 ದಿನ, ಇದು 22, ಇದು 16 ದಿನ ಕೂಡಿಸುವ 6 7 8, 3ಕ್ಕೆ 3 ಆತ್ರಿ. 38ನ್ನ ಏನು ಮಾಡ್ಬೇಕ್ರಿ? ಏಳರಲ್ಲಿ ಭಾಗಿಸ್ತೀರಿ. ಏಳಲ್ಲನ ಯಾಕೆ ಹೇಳ್ರಿ? ಒಂದು ವಾರಕ್ಕೆ 7 ದಿನ. ಸೊ ಏಳೊಂದೇ ಏಳು ಐದಲೇ 35, ಶೇಷ 3 ಉಳಿತು ನೋಡ್ರಿ. ಆ ಮೂರೇ ಇಂಪಾರ್ಟೆಂಟ್ ನಾವು. ಏನಂದ್ರೆ ಗುರುವಾರದ ನಂತರ 3 ದಿನ ಎಣಿಸ್ಬಿಡುದ್ರಿ. ಶುಕ್ರವಾರ, ಶನಿವಾರ, ರವಿವಾರ. ಸಂಡೇ ಐತೆ ನೋಡ್ರಿ, ಸಂಡೇ ಇಲ್ಲ ಐತ್ರಿ. ಅದ ಆನ್ಸರ್ ಕರೆಕ್ಟ್ ರೀ, ಸಂಡೇ ಆನ್ಸರ್. ಸಂಡೇ ಹೆಂಗೆ ಬಂತಂತ ಬೇಕಲ್ಲ ನಮ್ಗೆ. ಬರೇ ರವಿವಾರ ಅಂದಾಜು ಮಾಡಕ್ಕೆ ಬರ್ತೈತೇನ್ರಿ? ಕೈಲಿ ಎಟ್ಕೊಂತ ಎಣಿಸ್ಕೊಂತ ಕೊಡೋರು ನೀವು. ಒಮ್ಮೆ ವರ್ಷಗಟ್ಟಲೆ ವ್ಯತ್ಯಾಸ ಇರ್ತದೆ, ಕೈಲಿ ಎಣಿಸ್ಲಿಕ್ಕೆ ಆಗಲ್ಲ. ಹೀಗೆ 10 ಹಲವಾರು ಪ್ರಶ್ನೆಗಳನ್ನು ಭಾಳಷ್ಟು ಈಸಿಯಾಗಿ ಕೇಳ್ತಾನ್ರಿ. ಒಂದೇನಂದ್ರೆ ಮಕ್ಕಳೇ, ದಿನಾ ಪ್ರಾಕ್ಟೀಸ್ ಮಾಡಿಸ್ರಿ, ಪ್ರಾಕ್ಟೀಸ್ ಮಾಡ್ತಾನೇ ಇರಿ. Practice makes man perfect. So you will reach your goal definitely. ಚಲೋ ತಂಗೆ ಓದಬೇಕು ಮತ್ತು ನಿರಂತರವಾಗಿ ಅಭ್ಯಾಸ ಮಾಡ್ಬೇಕ್ರಿ. ಓಕೆ, ಈ ಎಲ್ಲ ಫಂಡಾಮೆಂಟಲ್ ರೀ ಪರ್ಫೆಕ್ಟ್ ಆಗುವಂಥದ್ದು. ನಿಮ್ಮ ಫ್ಯೂಚರ್ ಹೆವಿ ಬೇಕಾದಂಥ ಜೀವನವನ್ನು ಸಾಗಿಸ್ಬೋದು ರೀ. ಮುಂದೆ ಅಪ್ ಟು 10th, 11th, 12th ಮಟನೂ ನಮ್ಗೆ ಏನೂ ಕನ್ಫ್ಯೂಸ್ ಆಗಬಾರ್ದು ಅಂದ್ರೆ ವಿಶೇಷವಾಗಿ ನೀವು ಏನೇನು ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಕೋಚಿಂಗ್ ಕ್ಲಾಸಿಗೆ ಬರ್ಬೇಕ್ರಿ. ನಮ್ಮ ಕೋಚಿಂಗ್ ಕ್ಲಾಸ್ ಹಿರೇಗೌಡರವರ ನವೋದಯ ಕೋಚಿಂಗ್ ಕ್ಲಾಸಸ್, ಚೆನ್ನಮ್ಮಾಜಿ ಕಿತ್ತೂರು, ಐತಿಹಾಸಿಕ ನಾಡು ಚೆನ್ನಮ್ಮಾಜಿ ಕಿತ್ತೂರಿನ ಒಂದು ಈ ಐತಿಹಾಸಿಕ ನಾಡಿನೊಳಗೆ ನೀವು ತರಬೇತಿ ತೊಗೋಬೋದ್ರಿ. ನೀವು ಎಲ್ಲಿಪ್ಪ ಅಂದ್ರೆ ಸೋಮವಾರಪೇಟೆ ಒಳಗೆ ಬಂದ ಸರ್ಕಾರಿ ದವಾಖಾನೆ ಹತ್ರ ಹಿರೇಗೌಡ ಸ್ಕೂಲ್ ಎಲ್ಲಿದೆ ಅಂತ ಕೇಳಿದ್ರೆ ಕರೆಕ್ಟ್ ನಮ್ಮ ಶಾಲೆಗೆ ಡೈರೆಕ್ಷನ್ ತೋರಿಸ್ತಾರೆ ರೀ. ಅದನ್ನು ಬಿಟ್ರೆ ಕಿಲ್ಲಾದಾಗ ದಾಟಿ ಬಂದು, ಮೀನ್ಸ್ that Channammaji ಕೋಟೆಯೊಳಗೆ ದಾಟಿ ಬಂದು ಹಿಂದಿನ ಗೇಟಿಗೆ ಬಂದು ಒಂದು ಕೆರೆ ಕಡೆ ನಿಂತು ನೋಡ್ರೆ ನಮ್ಮ ವಿಶ್ವಭಾರತಿ ಎಜುಕೇಷ್ನಲ್ ಕ್ಯಾಂಪಸ್ ಕಾಣಿಸ್ತದೆ ನಿಮ್ಗೆ. ಬಿಲ್ಡಿಂಗ ಬಂದು ನೀವು ಅಡ್ಮಿಷನ್ ಪಡ್ಕೋಬೋದ್ರಿ. 2025-26ನೇ ಸಾಲಿನ ಪ್ರವೇಶಗಳು ಈಗಾಗಲೇ ಆರಂಭಗೊಂಡಿದ್ದಾವ್ರಿ. 26 ವಿದ್ಯಾರ್ಥಿಗಳು ಈಗಾಗಲೇ ಪ್ರವೇಶ ಪಡೆದಿದ್ದಾರೆ. ಎಷ್ಟನೇತಕ್ಕೆ ರೀ? ಕೋಚಿಂಗ್ ರೀ, fifth standard, special for fifth standard ರೀ. ಸೊ ಆ ತರಬೇತಿಗೆ ನೀವು ಈಗಾಗಲೇ ಅಡ್ಮಿಷನ್ ಪಡೆದರು, ನಿಮ್ಮ ಮಗುವಿಗೂ ಕೂಡ ಅಡ್ಮಿಷನ್ ಬೇಕಂದ್ರೆ ಆದಷ್ಟು ಬೇಗ ಬಂದ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ನೀವು ಪಡಿಬೋದು. ಇನ್ನು ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಮತ್ತೆ ಮುಂದಿನ ದಿನ ಬರ್ತಾ ಇದ್ದೇನೆ. ಧನ್ಯವಾದ.